ಪ್ರೀತಿ ಪ್ರೀತಿ ಹಿಂದೆ ಮುಂದೆ ಯಾವುದು ಗೊತ್ತಿಲ್ಲದೆ ಆಗುತ್ತೆ ಗೊತ್ತಿಲ್ಲದೆ ಆಗುತ್ತೆ ಗೊತ್ತಿಲ್ಲದೆ ಆಗುತ್ತೆ. ಆದ್ರೆ ಎಲ್ಲ ತಿಳಿದ ಮೇಲೆ ಜಿಗುಪ್ಸೆ ಕಾಡುತ್ತೆ. ಅಂಥದ್ದೇ ಒಂದು ಕಥೆನ ನೀವು ಇಲ್ಲಿ ನೋಡಬಹುದು. ಇದೊಂದು ನಕಲಿ ಸಾಹುಕಾರನ ಕತೆ. ಒಂದೊಳ್ಳೆ ಬಟ್ಟೆ, ಒಂದು ಬೈಕು ಇಷ್ಟಿದ್ರೆ ಸಾಕು ನಮ್ಮ ರೋಡ್ ರೋಮಿಯೋಗಳಿಗೆ. ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ಚಟಕ್ಕೆ ಇಳಿದಿರುವ ಇವರ ಬದುಕು ಐಷಾರಾಮಿ ಜೀವನ ಮಾಡಿದ ಶ್ರೀಮಂತ ಕುಟುಂಬದ ಒಂದು ಹೆಣ್ಣು ಮಗಳು ಇವಳು. ಹೀಗೆ ಶೋಕಿಗೆ ರೋಡ್ ರೋಮಿಯೋ ಬಲೆಗೆ ಬಿದ್ದಾಗ ಸದ್ಯದ ಪರಿಸ್ಥಿತಿ. ಮುಗ್ಧ ಹುಡುಗಿಯನ್ನು ತನ್ನ ಬಲೆಯೊಳಗೆ ಬೀಳಿಸ್ಕೊಂಡು ಮದುವೆಯಾಗಿ ಒಂದು ಮಗು ಆದ್ಮೇಲೆ
ಅಮ್ಮ, ಸ್ಕೂಲ್ ಫೀಸ್ ಕಟ್ಟಕ್ಕೆ ದುಡ್ಡು ಬೇಕಮ್ಮ.
ಏನಮ್ಮ?
ಅಪ್ಪಂಗೆ ಸ್ಕೂಲ್ ಫೀಸ್ ಕಟ್ಟಕ್ಕೆ ಹೇಳಮ್ಮ.
ನಾಳೆ ಅಪ್ಪ ಬಂದು ಕೊಡ್ತಾರೆ ಅಂತ ಹೇಳಮ್ಮ.
ಇವತ್ತು ಎಷ್ಟೊತ್ತಾದ್ರೂ ದುಡ್ಡು ಕಟ್ಟಬೇಕು ಅಂತ ಹೇಳಿದ್ರಮ್ಮ.
ತನ್ನೆಲ್ಲ ಬಣ್ಣಗಳು ಮಾಸಿ ನಿಜರೂಪ ಕಂಡಾಗ ನೀವೇ ನೋಡಿ.
ಸರಿ, ಅಪ್ಪನ ಕರಿಯ.
ಅಪ್ಪ, ಅಮ್ಮ ಕರೀತಾ ಇದ್ದಾರೆ, ಬೇಗ ಬಾರಪ್ಪ.
ಇವನೇ ನೋಡಿ, ಈ ಹಿಂದೆ ಐದು ವರ್ಷದ ಹಿಂದೆ ಇವನು ಮಾಡಿದ ಶೋಕಿಗಳಿಲ್ಲ.
ಏನೇ ಅದು?
ಇವತ್ತು ಲಾಸ್ಟ್
ಅದೇ ಇವಾಗ ದೊಡ್ಡ ಕುಡುಕ.
ಡೇಟ್ ಅಂತೆ, ಅದಕ್ಕೆ ತಗೋ ಈ ಬೆಂಡಲಿನ ಎರಡು ಸಾವಿರ ರೂಪಾಯಿಗೆ ಅಡ ಇಟ್ಟು ದುಡ್ಡು ತಗೊಂಡ್ ಬಾ.
ಹೋಗೋ, ಈ ಬೆಂಡಲ್ಗೆಲ್ಲ ಎರಡು ಸಾವಿರ ರೂಪಾಯಿ ನನಗೆ ಗೊತ್ತಾಯ್ತಾಗ.
ಬೇಗ ಬನ್ನಿ.
ಬರೋ ತನಕ ಇಲ್ಲೇ ಕಾಯ್ರಿ. ಸೇಟು ಏನ್ ನಿಮ್ಮಪ್ಪನ? ಬ್ರಹ್ಮನಿಗೆ ಜೋಡಿಸ್ತೀನಿ ಎಂಡ ಮುಟ್ಟಿದ ಕೈ.
ಅಮ್ಮ, ಅಪ್ಪ ಬಂದ್ರು ಬಾ.
ಏನ್ರಿ ಒಡವೆ ಇಟ್ಟು ಬಂದ್ರ? ದುಡ್ಡು ಕೊಡಿ.
ದುಡ್ಡ ತಗೋ.
ಏನ್ರಿ ಸಾವಿರ ರೂಪಾಯಿ ಮಾತ್ರ ಇದೆ, ಇನ್ನ ಸಾವಿರ ರೂಪಾಯಿ ಎಲ್ಲಿ?
ಹೊಟ್ಟೆ ತುಂಬಾ ಹಸಿತಾ ಆಯ್ತು, ಊಟ ಮಾಡ್ಕೊ ಬಂದೆ.
ಅಯ್ಯೋ ನೀನು ಹಾಳಾಗೋಗ, ಯಾಕೆ ಹೊಟ್ಟೆ ಉರ್ಸ್ತಾ ಇದೀಯೋ? ಫೀಸ್ ಕಟ್ಟಿಲ್ಲ ಅಂದರೆ ಸ್ಕೂಲ್ ಒಳಗಡೆ ಸೇರ್ಸಲ್ಲ. ಇದ್ದದೊಂದು ಒಡವೆನ ಕಟ್ ಕಳ್ಸಿದ್ರೆ ಅದರಲ್ಲೂ ಕುಡ್ದು ಬಂದಿದ್ಯಲ್ಲೋ, ನಾನೀಗೇನು ಮಾಡಲಿ?
ಅಳ್ಬೇಡ ಕಣಮ್ಮ, ನಿಜವಾಗ್ಲೂ ಸ್ಕೂಲ್ಗೆ ಹೋಗಲ್ಲ ಅಮ್ಮ. ಅಮ್ಮ ಅಳ್ಬೇಡ ಅಮ್ಮ, ಅಮ್ಮ ಅಳ್ಬೇಡ ಕಣಮ್ಮ.
ಇವಳು ಓದಿ ಯಾವ ದೇಶನ ಉದ್ಧಾರ ಮಾಡ್ಬೇಕಾಗಿದೆ. ಹೋದ್ರೆ ಎಷ್ಟು, ಬಿಟ್ರೆ ಎಷ್ಟು. ಹಾಗೆ ನಿನ್ನ ಇವಳು ಹುಟ್ಟ ಬದಲು ಒಂದು ಗಂಡು ಮಗು ಹುಟ್ಟಿದ್ದಿದ್ರೆ ಕೈ ತುಂಬ ವರದಕ್ಷಿಣೆ ದುಡ್ಡಾದ್ರೂ ಸಿಗ್ತಾ ಇತ್ತು. ನನ್ನ ಕರ್ಮ, ನನಗೆ ಇವಳು ಹುಟ್ಟಿದ್ಲು. ಏಯ್, ನೀನ್ ಸ್ಕೂಲ್ಗೆ ಹೋಗೋದು ಬಿಟ್ಬಿಟ್ಟು ಯಾವುದಾದ್ರೂ ಹೋಟೆಲ್ಗೆ ಹೋಗಿ ಮುಸ್ರೆ ತೊಳೆಯಕ್ಕೆ ಹೋಗು, ಒಳ್ಳೆ ಕೈ ತುಂಬ ದುಡ್ಡಾದ್ರೂ ಸಿಗುತ್ತೆ. ಸ್ಕೂಲ್ಗೆ ಹೋದ್ರೆ ನೀನು ತಿಂಗಳ ತಿಂಗಳ ನಾನೇ ದುಡ್ಡು ಕಟ್ಟಬೇಕು. ನಮ್ಮಂಥ ಬಡವ್ರಿಗೆ ಯಾಕೆ ಸ್ಕೂಲು? ತಲೆ ತಿನ್ಬೇಡ್ರಿ, ಸ್ವಲ್ಪ ಹೊತ್ತು ಮಲಗಬೇಕು, ಹೋಗ್ರೆ.
ನಾ ಕಂಡ ಗೆಳೆಯನು ಇವನಲ್ಲ, ಗೆಳೆಯ ಇನಿಯನಾಗಲು ಅವಸರವೇನಿರಲಿಲ್ಲ. ಇವನ ಮೋಡಿಗೆ ಮರೆಯಾಯ್ತು ಹೆತ್ತವರ ಪ್ರೀತಿ. ಹೀಗೆ ದೂರಲು ನಾ ತಯಾರಿಲ್ಲ, ಏಕೆಂದರೆ ನಾ ಕಂಡನಲ್ಲ ಇವನಲ್ಲ ನಲ್ಲ. ನಂಬಿ ಬಂದಿರುವೆ ನಿನ್ನ, ನಿನ್ನ ಬಿಟ್ಟರೆ ದಿಕ್ಕಿಲ್ಲ ಇನ್ನ. ಕುಡುಕನಾಗಲಿ ಕಟುಕನಾಗಲಿ ಸಹಿಸುವೆ ನಿನ್ನ, ಏಕೆಂದರೆ ನಾ ಈ ನೆಲದ ನಾರಿ. ನನ್ನ ಮಗಳ ಭವಿಷ್ಯಕ್ಕೆ ಶಿಕ್ಷಣಕ್ಕೆ ಕುತ್ತಾಗದಿರಲಿ ಇನ್ನ.
ಹೀಗಿದ್ರೂ ಕೂಡ ಉದ್ಯೋಗವಿಲ್ಲದೆ ಕುಡಿತ ಅನ್ನೋ ಚಟ ಯಾವ ಮಟ್ಟಕ್ಕೆ ತಂದಿದೆ ಎಂದರೆ.
ಅಮ್ಮ, ನನ್ನ ಕಾಲಲ್ಲಿ ಚೈನೇ ಕಾಣಿಸ್ತಿಲ್ಲ ಕಣಮ್ಮ.
ಏನು ಕಾಲ್ ಚೈನ್ ಕಾಣಿಸ್ತಾ ಇಲ್ವಾ?
ಹ್ಮ್ ಹ್ಮ್.
ನಡಿ.
ಸುರಪಾನಂ ಸ್ವರ್ಗ ಸಮಾನಂ.
ಮಗಳ ಚೈನ್ ಏನಾದರೂ ನೋಡಿದ್ರ?
ಚೈನಾ ನಾನ್ ನೋಡಿಲ್ಲಪ್ಪ.
ಮೂರು ದಿವಸದಿಂದ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ರಿ, ಈಗ ಕುಡಿಯೋದಕ್ಕೆ ಎಲ್ಲಿಂದ ಬಂತು?
ಅದನ್ನ ನಾನು ಹೇಳ್ತೀನಿ. ನನ್ಗೇನೋ ಡೌಟ್ ಬಂತು, ಇವನೇನೋ ಕಂತ್ರಿ ಕೆಲಸ ಮಾಡಿದಾನೆ ಅಂತ. ಅದಕ್ಕೆ ವಿಚಾರಿಸ್ಬಿಟ್ಟು ಚೈನ್ ಕೊಟ್ಟು ಹೋಗೋಣ ಅಂತ ಬಂದೆ. ನೋಡಿ ಅಮ್ಮ, ಇದು ನಿಮ್ ಚೈನಾ ಅಂತ.
ಹೌದಣ್ಣ, ನಮ್ಮದೇ ಇದು. ಸರ್, ದುಡ್ಡನ್ನ ನಾಳೆ ಬಂದು ಕೊಡ್ತೀನಿ ನಿಮಗೆ.
ದುಡ್ಡೇನ್ ಬೇಡ, ಇಟ್ಕೊಳ. ಏ ನಿಂಗಪ್ಪ, ನಿನಗೂ ಬುದ್ಧಿ ಇಲ್ವಾ? ಬಂಗಾರದಂತ ಹೆಂಡತಿ ಮಕ್ಕಳು ಇಟ್ಕೊಂಡು ನಿಮ್ ಮನೇಲೆ ಕಳ್ತನ ಮಾಡಿ. ಥು. ಏ ನಿಂಗಪ್ಪ, ನಿನಗೂ ಬುದ್ಧಿ ಇಲ್ವಾ? ಬಂಗಾರದಂತ ಹೆಂಡತಿ ಮಕ್ಕಳು ಇಟ್ಕೊಂಡು ನಿಮ್ ಮನೇಲೆ ಕಳ್ತನ. ಥು, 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 ಥು.
ಎಲ್ಲರಲ್ಲೂ ಒಳ್ಳೆತನವಿರುತ್ತೆ. ನಮ್ಮ ಬಳಸುವಿಕೆ ಹೇಗಿರಬೇಕೆಂದರೆ.
ಏನಾಯ್ತಪ್ಪ? ಟೀ ಆಯ್ತಾ? ಸರಿ, ಅದೇ ಕೊಡಪ್ಪ. ನೀನೇನು ತಗೊಂತೀಯೋ?
ಟೀನೇ ಕುಡಿತೀನಿ ಬಿಡಿ. ನಮಗೂ ಎರಡು ಟೀ ಕುಡಿ.
ನಿಮ್ಗೇನ್ ಬೇಕಣ್ಣ?
ಎಷ್ಟೇ ಕೆಲಸ ಮಾಡಿದ್ರು ಟೀ ಕುಡಿದ್ರೆ ಸಮಾಧಾನ ಗುರು. ಹಾ, ಹೌದು ಹೌದು.
ಓ, ನೀವಾ? ಬನ್ನಿ ಬನ್ನಿ. ಜಾನಕಿ ಫೀಸ್ ತಗೊಂಡ್ ತಗೊಂಡ್ ಬಂದ್ರಾ?
ಹೌದು ಹೌದು ಮೇಡಮ್, ತಗೊಂಬಂದಿದ್ದೀನಿ. ಸಾವಿರ ರೂಪಾಯಿ.
ಸಾವಿರ ಸಾವಿರ ರೂಪಾಯಿ ಅಲ್ಲಮ್ಮ, ಸಾವಿರದ ಇನ್ನೂರು ರೂಪಾಯಿ.
ನಾಳೆ ತಗೊ ನಾಳೆ ತಗೊ.
ನನ್ನ ಹತ್ರ ಇಲ್ಲ, ಇಲ್ಲ, ಕೊಡ್ತೇನೆ, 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 ಕೊಡು, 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 ಕೊಡು.
ಆಯ್ತು, ನಾನು ಸ್ಕೂಲ್ ಫೀಸ್ ಕಟ್ತೀನಿ. ಬಾ ಜಾನಕಿ.
ಸರಿ ಮೇಡಮ್ ಅವರೇ, ಬರ್ತೀನಿ.
ಸರಿ.
ಬದಲಾವಣೆಯಾದರೆ ಮಕ್ಕಳ ಭವಿಷ್ಯ ಉತ್ತಮಗೊಳಿಸಬಹುದು.